ಆನೇಕಲ್ ತಾಲೂಕು ಅನುದಾನ ರಹಿತ ಶಾಲೆಗಳ ಸಂಘದ ವತಿಯಿಂದ ಚಂದಾಪುರದಲ್ಲಿ ಶನಿವಾರ ಪ್ರತಿಭಾ ಪುರಸ್ಕಾರ ಮತ್ತು ಉತ್ತಮ ಶಿಕ್ಷಕ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆಯಿತು. ನೂರು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಆಯೋಜಿಸಲಾಗಿತ್ತು. ಉತ್ತಮ ಸೇವೆ ಸಲ್ಲಿಸಿದ ನಲವತ್ತೈದು ಮಂದಿ ಶಿಕ್ಷಕರಿಗೆ ಉತ್ತಮ ಶಿಕ್ಷಕ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಸದಸ್ಯ ಪುಟ್ಟಣ್ಣ, ವಿಧಾನ ಪರಿಷತ್ ಸದಸ್ಯ ರಾಮೋಜಿಗೌಡ, ಕ್ಯಾಂಪ್ ಸಂಸ್ಥೆಯ ಕಾರ್ಯದರ್ಶಿ ಶಶಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ವೆಂಕಟೇಶ್, ಸಂಘದ ಅಧ್ಯಕ್ಷ ಶೇಖರ್, ಗೌರವಾಧ್ಯಕ್ಷ ಡಿ ಮುನಿರಾಜು, ಕಾರ್ಯದರ್ಶಿ ಥಾಮಸ್, ಉಪಾಧ್ಯಕ್ಷರಾದ ಜ್ಯೋತಿಗೌಡ, ಟಿಕೆ ವಿಧಾತ್, ಕಾರ್ಯಕಾರಿ ಸಮಿತಿಯ ಸುರೇಶ್, ರಾಜೇಂದ್ರ ಪ್ರಸಾದ್, ರಾಜು, ಮುನಿರಾಜು, ಸೃಜನ ಸುರೇಶ್, ಆನಂದ್ ಸಿಂಗ್, ರಾಹುಲ್, ಲಕ್ಷ್ಮಣ್, ಗೌರಮ್ಮ, ಸುಮಾ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಎಚ್ ಮಂಜುನಾಥ್, ದೈಹಿಕ ಶಿಕ್ಷಕರ ಸಂಘದ ಅಧ್ಯಕ್ಷ ಗೋಪಾಲ್, ಶಿಕ್ಷಕರ ಸಂಘದ ಗೌರವಾಧ್ಯಕ್ಷ ಚಂದ್ರಶೇಖರ್ ಉಪಸ್ಥಿತರಿದ್ದರು.
ವಾರ್ಷಿಕೋತ್ಸವ ಕಾರ್ಯಕ್ರಮ ಮಾಡಿದ್ವಿ.
ಏ ಆಗುತ್ತೆ, ಒಂದು ಅರ್ಧ ಗಂಟೆ ಆಗುತ್ತಪ್ಪಿ, ಅರ್ಧ ಗಂಟೆ ಮೇಲೆ ಆಗುತ್ತೆ.
ತುಂಬ ಅದ್ಧೂರಿಯಾಗಿ, ತುಂಬ ಸರಳವಾಗಿ ಕಾರ್ಯಕ್ರಮ ಚೆನ್ನಾಗಿ ನಡೆದಿದೆ.
ಯಾಕೆ ಯಾಕೆ?
ಸಕ್ಸಸ್ ಆಗಿದೆ ನಮ್ಮ ಕಾರ್ಯಕ್ರಮ. ನಮ್ಮ ಕ್ಯಾಂಪ್ಸ್ ಅಡಿಯಿಂದ ಇದು ನಡೆಯುವಂಥ ಒಂದು ಸಂಸ್ಥೆ ಆನೇಕಲ್ ತಾಲೂಕಿನ ಮ್ಯಾನೇಜ್ಮೆಂಟ್ ಅಸೋಸಿಯೇಷನ್. ಇದು ನಮಗೆ ತುಂಬ ಹಿತಚನ್ನು ಒಳ್ಳೆ ಕಾರ್ಯಕ್ರಮದಲ್ಲಿ ನಮ್ಮ ಕ್ಯಾಂಪ್ಸ್ ಕಾರ್ಯದರ್ಶಿ, ಪ್ರಧಾನ ಕಾರ್ಯದರ್ಶಿ ಆದಂಥ ಶಶಿಕುಮಾರ್ ಅವರು ಇಲ್ಲಿ ಬಂದು ಕಾರ್ಯಕ್ರಮ ನಡೆಸ್ಕೊಟ್ರು. ಹಾಗೂ ಶ್ರೀಯುತ ಪುಟ್ಟಣ್ಣನವರು ನಮ್ಮ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಸದಸ್ಯರು, ಅವರು ಕೂಡ ಬಂದು ಕಾರ್ಯಕ್ರಮವನ್ನು ಇಲ್ಲಿ ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಹಾಗೂ ಸುಧಾ ಬರ್ಗೂರವರು ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಹಾಗೂ ನಮ್ಮ ಕ್ಯಾಂಪ್ಸ್ನ ಎಲ್ಲ ಆನೇಕಲ್ ತಾಲೂಕಿನ ಸಂಸ್ಥೆಯ ಅಧ್ಯಕ್ಷರು, ಕಾರ್ಯದರ್ಶಿಗಳು ಈ ಕಾರ್ಯಕ್ರಮಕ್ಕೆ ಬಂದು ತುಂಬ ಯಶಸ್ವಿಯಾಗಿ ಈ ಕಾರ್ಯಕ್ರಮ ನಾವು ನಡೆಸಿದ್ದೀವಿ. ಇದು ಮುಂದೆ ನಮ್ಮ ಸಂಘಟನೆ ದೃಷ್ಟಿಯಿಂದ ಖಾಸಗಿ ಅನುದಾನಿತ ಶಾ ಅನುದಾನ ರಹಿತ ಶಾಲೆಗಳಲ್ಲಿ ಅನೇಕ ಸಮಸ್ಯೆಗಳಿದೆ. ಆ ಸಮಸ್ಯೆಗಳಿಗೆ ನಾವು ಪರಿಹಾರವನ್ನು ಕಂಡುಕೋಬೇಕಾಗತ್ತೆ. ಅದಕ್ಕೆ ನಮ್ಮದೇ ಆದಂಥ ಹೋರಾಟ ಅಥವಾ ನಮ್ಮದೇ ಆದಂಥ ಕೆಲವು ಕಾರ್ಯಕ್ರಮಗಳು ಹಮ್ಮಿಕೊಂಡು ಈ ಒಂದು ಸಂಸ್ಥೆಯನ್ನು ನಮ್ಮ ಆನೇಕಲ್ ತಾಲೂಕಲ್ಲಿ ನಡೆಸ್ಕೊಂಡು ಹೋಗ್ತೀವಿ.
ಮುಖ್ಯವಾದ ಎರಡು ಸಮಸ್ಯೆ ಏನು ಸರ್?
ಮುಖ್ಯವಾದ ಸಮಸ್ಯೆ ನಮಗಿರುತ್ತೆ ಸರ್, ಅದು ಆ ಸಮಸ್ಯೆಗಳನ್ನ ನಾವು ನಾವು ಬಗೆಹರಿಸ್ಕೋತೀವಿ. ಸರ್ಕಾರದಲ್ಲಿ ಕೆಲವನ್ನು ಹೇಳ್ತಾರೆ, ಅದು ನಾವು ಆ ಕಾಲ ಕಾಲಕ್ಕೆ ತಕ್ಕಂತೆ ಅಧಿಕಾರಿಗಳಿಂದ ಆ ಸಮಸ್ಯೆಗೆ ನಾವು ಪರಿಹಾರ ಕಂಡುಕೊಂಡು ನಾವು ಶಾಲೆಯನ್ನು ನಡೆಸ್ಕೊಂಡು ಹೋಗ್ತೀವಿ.
ಸಂಘಟನೆಯಾದ ಕ್ಯಾಂಪ್ಸ್ ಅಡಿಯಲ್ಲಿ ಇರ್ತಕ್ಕಂಥ ಅನುದಾನ ರಹಿತ ಶಾಲೆಗಳ ಒಕ್ಕೂಟ ನಮ್ಮ ಆನೇಕಲ್ನಲ್ಲಿದೆ, ಅಟೂಸ ಅಂತ ಹೇಳಿ. ಈ ಅಟೂಸ ನೇತೃತ್ವದಲ್ಲಿ ಇವತ್ತು ಎಲ್ಲ ಶಾಲೆಗಳ ಉತ್ತಮ ಶಿಕ್ಷಕರು ಮತ್ತು ಎಲ್ಲ ಶಾಲೆಗಳ ಅತ್ಯುತ್ತಮ ಅಂಕಗಳನ್ನು ಪಡೆದಂಥ ವಿದ್ಯಾರ್ಥಿಗಳಿಗೆ ನಾವು ಇವತ್ತು ಸನ್ಮಾನ ಮಾಡಿದ್ದೇವೆ. ಅಂದರೆ ಈ ಕಾರ್ಯಕ್ರಮ ಮಾಡೋದ್ರಿಂದ ಮಕ್ಕಳಿಗೆ ಮತ್ತು ಶಿಕ್ಷಕರಿಗೆ ಉತ್ತೇಜನವನ್ನು ಕೊಟ್ಟಂಗೆ ಆಗ್ತಾಯಿದೆ. ಏಕೆಂದರೆ ಎಲೆಮರೆ ಕಾಯಿಗಳಿರ್ತಕ್ಕಂಥ ಪ್ರಾಥಮಿಕ ಇದು ನಮ್ಮ ಪ್ರೈವೇಟ್ ಶಾಲೆಗಳಲ್ಲಿ ಅವರನ್ನು ಗುರುತಿಸಕ್ಕಂಥ ಕೆಲಸ ಎಲ್ಲೂ ಆಗ್ತಾಯಿಲ್ಲ.
ಕೇವಲ ಸರ್ಕಾರಿ ಶಾಲೆಗಳಲ್ಲಿ ಮಾತ್ರ ಈ ಕೆಲಸ ನಡೀತಾ ಇದೆ. ಆದರೆ ನಮ್ಮ ಪ್ರಾಥಮಿಕ ಪ್ರೌಢ ಶಿಕ್ಷಣದಲ್ಲಿ ಪ್ರಾಥಮಿಕ ನಮ್ಮ ಅನ್ಏಡೆಡ್ ಸ್ಕೂಲ್ಗಳ ಶಿಕ್ಷಕರನ್ನು ಯಾರೂ ಗಮನಿಸದೇ ಇರೋದ್ರಿಂದ ನಾವು ನಮ್ಮ ಸಂಘಟನೆಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಉತ್ತೇಜನವನ್ನು ಕೊಡ್ತಾ ಇದ್ದೀವಿ. ಇದಕ್ಕೆ ಪೂರಕವಾಗಿ ನಮ್ಮ ಕ್ಯಾಂಪ್ ಸಂಘಟನೆಯ ಕಾರ್ಯದರ್ಶಿಗಳಾದಂಥ ಶಶಿಕುಮಾರ್ ಅವರಾಗಲಿ ಅಥವಾ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ರಾಮೋಜಿಗೌಡರಾಗಲಿ, ಪುಟ್ಟಣ್ಣವರಾಗಲಿ, ಎಲ್ಲರೂ ನಮ್ಮ ಬಿ ಇ ಒ ಸಮೇತ ಎಲ್ಲರೂ ಬಂದು ನಮ್ಮ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ಮತ್ತು ಶಿಕ್ಷಕರಿಗೆ ಎಲ್ರಿಗೂ ಬಹಳಷ್ಟು ಉತ್ತೇಜನಕಾರಿಯಾದ ವಿಷಯಗಳನ್ನು ತಿಳಿಸಿ ಈ ಕಾರ್ಯಕ್ರಮವನ್ನು ಎಲ್ಲರೂ ಯಶಸ್ವಿಗೊಳಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂಥ ಎಲ್ರಿಗೂ, ಆಯೋಜನೆ ಮಾಡಿರ್ತಕ್ಕಂಥ ಎಲ್ರಿಗೂ ಈ ಸಂದರ್ಭದಲ್ಲಿ ನಾನು ಹೃದಯಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ನಮಸ್ಕಾರ. ಈ ಒಂದು ನಮ್ಮ ಆನೇಕಲ್ ತಾಲೂಕು ಖಾಸಗಿ ಶಾಲೆಗಳ ಒಕ್ಕೂಟದಿಂದ ಏರ್ಪಡಿಸಿದಂಥ ಈ ಒಂದು ಕಾರ್ಯಕ್ರಮ ಭಾಳ ಡಿಸಿಪ್ಲಿನ್ ಆಗಿ ಮತ್ತು ಅದ್ಧೂರಿಯಾಗಿ ವಿಜೃಂಭಣೆಯಿಂದ ನೆರವೇರಿತು. ಇದಕ್ಕೆ ಎಲ್ಲರ ಒಂದು ಸಹಕಾರ ಖಂಡಿತವಾಗಿತ್ತು. ಮತ್ತು ಈಗ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಕ್ಕೋಸ್ಕರ ಅವರ ಒಂದು ಉನ್ನತ ಶಿಕ್ಷಣಕ್ಕೆ ಅವರಿಗೆ ಪ್ರೋತ್ಸಾಹ ನೀಡಬೇಕನ್ನೋ ಉದ್ದೇಶದಿಂದ ಇವತ್ತು ನಾವು ಕರೆದುಬಿಟ್ಟು ವಿದ್ಯಾರ್ಥಿಗಳನ್ನ ಸನ್ಮಾನ ಮಾಡಿದ್ದೀವಿ. ಅದೇ ರೀತಿ ಈ ಒಂದು ವಿದ್ಯಾರ್ಥಿಗಳನ್ನು ಪ್ರತಿಭೆಯನ್ನು ಗುರುತಿಸಿ ಹೊರತೆಗೆಯುವಂಥ ಶಿಕ್ಷಕರಿಗೂ ಕೂಡ ಗೌರವಿಸಬೇಕಂತೇಳಿ ಇವತ್ತು ಶಿಕ್ಷಕರನ್ನು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಗೌರವಿಸಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ವಿಧಾನ ಪರಿಷತ್ನ ಸದಸ್ಯರಾದಂಥ ಶ್ರೀಯುತ ಪುಟ್ಟಣ್ಣ ಸರ್ ಅವರು ಮತ್ತು ರಾಮೋಜಿಗೌಡ ಸರ್ ಅವರು ಹಾಗೂ ನಮ್ಮ ಕ್ಯಾಂಪ್ಸ್ನ ಕಾರ್ಯದರ್ಶಿಗಳಾದಂಥ ಶಶಿಕುಮಾರ್ ಸರ್ ಅವರು ಆಗಮಿಸಿದ್ರು. ಅವರು ಕೂಡ ಉತ್ತೇಜನಕಾರಿ ಒಂದು ಇನ್ಸ್ಪಿರೇಷನ್ಸ್ ವರ್ಡ್ ಮುಖಾಂತರ ಇವತ್ತಿನ ನಮ್ಮ ಶಿಕ್ಷಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಸ್ಫೂರ್ತಿಯನ್ನು ತುಂಬಿದ್ದಾರೆ. ಇದೇ ರೀತಿ ಕಾರ್ಯಕ್ರಮಗಳು ಇನ್ನೂ ಹೆಚ್ಚಿನ ಹೆಚ್ಚಿನದಾಗಿ ನಮ್ಮ ಒಂದು ಅಸೋಸಿಯೇಷನ್ ವತಿಯಿಂದ ನಡೆಸ್ಕೊಂಡು ಬರ್ತೀವಿ ಅಂತೇಳಿ ತಮ್ಮ ತಿಳಿ ಬಯಸ್ತೀನಿ.
ಎಲ್ಲರಿಗೂ ನಮಸ್ಕಾರ. ಆನೇಕಲ್ ತಾಲೂಕಿನ ಅನ್ಏಡೆಡ್ ಶಾಲೆಗಳ ಒಕ್ಕೂಟದಿಂದ ಇವತ್ತು ನಡೆದಿರುವಂಥ ಈ ಕಾರ್ಯಕ್ರಮದಲ್ಲಿ ಸಾವಿರಕ್ಕಿಂತಲೂ ಹೆಚ್ಚಾಗಿರುವಂಥ ಟೀಚರ್ಸು, ಆಮೇಲೆ ಇಲ್ಲಿ ಉನ್ನತ ಸ್ಥಾನವನ್ನು ಪಡ್ಕೊಂಡಿರುವಂಥ ಸ್ಟೂಡೆಂಟ್ಸು, ಅವರ ಪ್ಯಾರೆಂಟ್ಸು ಹಾಜರಾಗಿತ್ತು. ಒಂದು ಒಳ್ಳೆ ರೀತಿಯಲ್ಲಿರುವಂಥ ಒಂದು ಮೋಟಿವೇಶನನ್ನು ಇವತ್ತು ಟೀಚರ್ಗಳಿಗೂ ಮಕ್ಕಳಿಗೂ ಕೊಡೋಕ್ಕೆ ಸಾಧ್ಯವಾಯಿತು. ಇಲ್ಲಿ ಈಗ ಟೀಚರ್ಸಿಗಿರುವಂಥ ಸೇಫ್ಟಿಯ ಒಂದು ಇಶ್ಯೂಸು ಎಲ್ಲ ಕಡೆಯೂ ಸ್ಪ್ರೆಡ್ ಆಗ್ತಿದ್ದೇವೆ. ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಿರುವಂಥ ಒಂದು ಮೆಮೊರಂಡಮನ್ನು ಕೂಡ ಇವತ್ತು ನಮ್ಮ ಪುಟ್ಟಣ್ಣ ಅವರಿಗೆ ಕೊಡೋಕ್ಕೆ ನಾವು ಪ್ರಯತ್ನ ಪಟ್ಟಿದ್ದೀವಿ, ಕೊಟ್ಟಿದ್ದೀವಿ. ಅದು ಮುಖಾಂತರವಾಗಿ ಇನ್ನು ಮುಂದೆ ದಿನಗಳಲ್ಲಿ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಸೇವನೆ ಮಾಡುವಂಥ ಶಿಕ್ಷರಿಗೆ ಶಿಕ್ಷಕರಿಗೆ ಒಂದು ಒಳ್ಳೆಯ ರೀತಿಯಲ್ಲಿರುವಂಥ ವ್ಯವಸ್ಥೆಗಳನ್ನು ಗವರ್ಮೆಂಟ್ ತಲದಿಂದ ಮಾಡ್ತಾರೆ ಎಂದಿರುವಂಥ ಒಂದು ನಂಬಿಕೆ ಈ ಒಂದು ಪ್ರೋಗ್ರಾಮ್ನಲ್ಲಿ ನಮಗೆ ಸಾಧ್ಯವಾಗ್ತದೆ. ಅದೇ ರೀತಿಯಲ್ಲಿ ಅವರ ಅವರ ಅವರು ಮಾಡುವಂಥ ಆ ನೋಬಲ್ ಪ್ರೊಫೆಷನನ್ನು ಇನ್ನೊಂದು ಸರಿ ಗುರುತಿಸೋದಿಕ್ಕೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಸಾಧ್ಯವಾಯಿತು. ಎಲ್ಲರಿಗೂ ಅದಕ್ಕೆ ನಮ್ಮ ಅಸೋಸಿಯೇಷನ್ ಪರವಾಗಿ ನಮ್ಮ ಧನ್ಯವಾದಗಳನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ.
ವಂದನೆಗಳನ್ನು ಮತ್ತು ಅಭಿನಂದನೆ ಸಲ್ಲಿಸ್ತಾ, ಇವತ್ತು ಏನು ನಾವು ಅಟುಸಾ ಒಂದು ಕ್ಯಾಂಪ್ಸ್ ವತಿಯಿಂದ ನಾವು ಇವತ್ತೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ, ಅದು ನಿಜವಾಗಲೂ ತುಂಬ ಅಚ್ಚುಕಟ್ಟಾಗಿ ಮೂಡಿಬಂತು. ನಾವೇನು ಅಂದ್ಕೊಂಡಿದ್ದೀವಿ, ನಾವು ನಮ್ಮ ಶಿಕ್ಷಕರನ್ನು ಗುರುತಿಸ್ಬೇಕು ಮತ್ತು ವಿದ್ಯಾರ್ಥಿಗಳನ್ನು ಗುರುತಿಸ್ಬೇಕಂತ ಅಂದ್ಕೊಂಡಿದ್ದೀವಿ. ಅದು ತುಂಬ ಚೆನ್ನಾಗಿ ಆಯಿತು ಕಾರ್ಯಕ್ರಮ ಇವತ್ತು. ಮತ್ತು ಅದಕ್ಕೆ ನಮ್ಮ ಒಂದು ಪುಟ್ಟಣ್ಣವರಾಗಿರ್ಬೋದು, ಶಶಿಕುಮಾರ್ ಆಗಿರ್ಬೋದು, ರಾಜ ರಾಮೋಜಿಗೌಡರು ಮತ್ತು ಸುಧಾ ಬರ್ಗೂರವರು ಬಂದಿದ್ದು ಒಂದು ನಮ್ಮ ಒಂದು ಈ ಒಂದು ಫಂಕ್ಷನ್ಗೆ ತುಂಬ ಕಳೆ ಬಂದು ಮತ್ತು ಎಲ್ರಿಗೂ ಪ್ರೋತ್ಸಾಹವನ್ನು ನುಡಿಗಳನ್ನು ನುಡಿದಿದ್ದಾರೆ ಎಲ್ರಿಗೂ. ಮತ್ತು ನೀವು ಏನು ವರದಿ ಮಿತ್ರರೇನಿದ್ದಾರೆ, ನೀವೆಲ್ಲ ಪ್ರತಿಯೊಂದು ನಮ್ಮ ಕಾರ್ಯಕ್ರಮಗಳಲ್ಲಿ ಬಂದು ನಮ್ಮ ಒಂದು ಕಾರ್ಯಕ್ರಮಗಳನ್ನು ನೀವು ಬೇರೆ ಕಡೆ ಅದನ್ನು ಪ್ರಶಸ್ತಿ ನಮ್ಮ ಒಂದು ಇದನ್ನು ನೀವು ಮಾಡೋದ್ರಿಂದ ನಿಮಗೂ ನಾನು ಧನ್ಯವಾದಗಳನ್ನು ತಲುಪಿಸ್ತಾ ಮತ್ತು ಎಲ್ರಿಗೂ ಮತ್ತೊಮ್ಮೆ ಧನ್ಯವಾದಗಳು. ಇದೇ ಥರ ನಿಮ್ಮ ಒಂದು ಸಹಕಾರ ಇನ್ಮೇಲೆ ಇರಲಿ ಅಂತೇಳಿ ನಾನು ಈ ಈ ಸಮಯದಲ್ಲಿ ಕೋರ್ತಾ ನಿಮಗೆಲ್ರಿಗೂ ಶುಭಾಶಯವನ್ನು ಕೋರ್ತಾ ಇದ್ದೀನಿ. ನಮಸ್ಕಾರ, thank you.